ದೊಡ್ಡ ದೊಡ್ಡವ್ರನ್ನೆಲ್ಲ ಬಿಟ್ಬಿಡ್ತಾ ಇದ್ದಾರೆ ಸರ್ BBMP ಅವರು, ಏನು ಮಾಡಲ್ಲ ಅಂತ ಅನ್ಕೊಳ್ಳೋರ್ಗೆ ಈ ವಿಡಿಯೋ, ಈ ಮಾಹಿತಿ. BBMP ಆಫೀಸ್ಗಳಲ್ಲಿ ಓಡಾಡಿರೋರ್ಗೆ ಒಂದು ಡೈಲಾಗ್ ಯಾವಾಗ್ಲೂ ಜ್ಞಾಪನ ಇರುತ್ತೆ, ನಾವು ನಿಮ್ಮ ಕೆಲಸ ಮಾಡಕ್ಕಂತಾನೆ ಇರೋದು, ನಮ್ಗೆ ಕೆಲಸ ಮಾಡಕ್ ಬಿಡಿ ಅಂತ ಕೇಳಿರೋದು ಅಲ್ವರಾ? ಸಿಟಿ ಲಿಮಿಟ್ಗಳಲ್ಲಿ ಎಷ್ಟೋ ಜನ ಹೋಮ್ ಲೋನ್ಗಳು ತಗೊಂಡ್ಬಿಟ್ಟು ಕಟ್ಟಕ್ಕಾಗಿಲ್ಲದೆ ಪ್ರಾಪರ್ಟಿಗಳನ್ನ ಹಾಗೆ ಬಿಟ್ಬಿಟ್ಟಿದ್ದಾರೆ. ಈಗ BBMP ಅದೇ ರೂಲ್ಸ್ ಫಾಲೋ ಮಾಡ್ತಾ ಇದೆ. ನೀವು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ವಾ, ನಿಮ್ ಪ್ರಾಪರ್ಟಿನ ಆಕ್ಷನ್ಗೆ ಹಾಕ್ತೀವಿ ಅಂತ. ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ದಿರೋದಕ್ಕೆ ನಮ್ಮ ಪ್ರಾಪರ್ಟಿನ ಹರಾಜಾಗ್ತಾ ಇದ್ದಾರೆ. ಆದ್ರೆ ಹರಾಜಾಕಂಗೆ ಅಷ್ಟೊಂದು ಟ್ಯಾಕ್ಸ್ ಕಟ್ಟಿಲ್ಲದಿದ್ದಾರಾ ಅಂತ ನೀವು ಅನ್ಕೊಬೋದು. ಸೊ ನಿಮ್ಗೆ ಇವತ್ತು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ. ಒಂದು ಪ್ರಾಪರ್ಟಿನ ಹರಾಜ್ ಲಿಮಿಟ್ ತರ್ತಾ ಇದ್ದಾರೆ ಅಂದಾಗ ಎಷ್ಟು ಟ್ಯಾಕ್ಸ್ ಉಳಿಸ್ಕೊಂಡಿರ್ತಾರೆ, ಆ ಪ್ರಾಪರ್ಟಿಯ ವ್ಯಾಲ್ಯೂಯೇಷನ್ ಏನಿರುತ್ತೆ, ಆಮೇಲೆ BBMPಲಿ ಹರಾಜ್ಗೆ ಹಾಕುವಾಗ ಹೇಗೆ ಹರಾಜ್ ಹಾಕ್ತಾರೆ, ಬಿಡ್ ಮಾಡ್ತಾರಾ ಅಥವಾ ಆ ಪ್ರಾಪರ್ಟಿನ ಅವರೇ ತಗೊಂತಾರ ಅನ್ನೋದನ್ನೆಲ್ಲ ನನಗೆ ಗೊತ್ತಿರಂಗೆ ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪಾಗಿದ್ರೆ ಕ್ಷಮೆ ಇರಲಿ, ಗೊತ್ತಿರೋ ಇನ್ಫಾರ್ಮೇಶನ್ನ ಹಂಚ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂದಾಗ ನಾಳೆ ದಿನ ನಿಮ್ಮ ಪ್ರಾಪರ್ಟಿನೂ ಈ ಥರ ಆಗಬಾರ್ದು. ರೆಗ್ಯುಲರ್ ಆಗಿ ನೀಟಾಗಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಕೊಂಡು ಹೋದ್ರಿ ಅಂದಾಗ ವರ್ಷ ವರ್ಷ 5% ಡಿಸ್ಕೌಂಟ್ ಕೊಡ್ತಾರೆ BBMP. ಅದನ್ನ ಯುಟಿಲಿಟಿ ಮಾಡ್ಕೊಬೇಕಲ್ವಾ? ಆದ್ರೆ ಈ ತರ ಕೇಸ್ಗಳು ಆಗ್ತಾ ಇದೆ ಅಂದಾಗ ಯಾವ ಅಮೌಂಟ್ಗೆ ಏನ್ ವ್ಯಾಲ್ಯೂಯೇಷನ್ ಅನ್ನೋದನ್ನೆಲ್ಲ ತಿಳಿಸ್ಕೊಡೋಣ ಅಂತ ಒಂದು ಸಣ್ಣ ಪ್ರಯತ್ನ. ಸೊ BBMP limits ಅಲ್ಲಿ ಟೋಟಲ್ 8 ವಲಯಗಳಿದೆ, ಅಂದ್ರೆ ಝೋನ್ಗಳಿದೆ. ಅದರಲ್ಲಿ ಟೋಟಲ್ ಆಗಿ 608 ಪ್ರಾಪರ್ಟಿ ಓನರ್ಗಳು ಟ್ಯಾಕ್ಸೇ ಕಟ್ಟಿಲ್ಲ ಇವತ್ತವರೆಗೂ. ಸೊ ಈ ತರ 608 ಜನ ಇದ್ದಾರೆ ಅಂದಾಗ ನೀವು ಯೋಚನೆ ಮಾಡೋದು ಏನ್ ಸರ್ ಬರೀ 608 ಜನ ತಾನೇ ಅಂತ ನೀವು ಅನ್ಕೊಬೋದು. ಸೊ ಇಬ್ಬರದ್ದು ಡೀಟೇಲ್ಸ್ಗಳನ್ನ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಇಬ್ಬರದೇ ಇಷ್ಟಿರುವಾಗ ಇನ್ನ 608 ಜನ ಅಂದಾಗ
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ರೆಗ್ಯುಲರ್ ಆಗಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋರ್ಗೆ ಹಾಗೆ ಕಟ್ಟಿಲ್ದಿರೋರ್ಗೆ ಕೆಲವು ಇನ್ಫಾರ್ಮೇಶನ್ಗಳು ಮಾತ್ರ ಗೊತ್ತು. ಏನಪ್ಪಾ ಅದು ಅಂದಾಗ, ಸರ್ ವರ್ಷದ ಟ್ಯಾಕ್ಸ್ ಕಟ್ಟಿಲ್ವಾ ಇಂಟ್ರೆಸ್ಟ್ ಬೀಳುತ್ತೆ, ಪೆನಾಲ್ಟಿ ಹಾಕ್ತಾರೆ. ಸಪೋಸ್ 2-3 ವರ್ಷ ಕಟ್ಟಿಲ್ವಾ ಮನೆಗೆ ನೋಟಿಸ್ ಕಳಿಸ್ತಾರೆ, ಬರ್ತಾರೆ, ತಮಟೆ ಹೊಡಿತಾರೆ. ಕಮರ್ಷಿಯಲ್ ಪ್ರಾಪರ್ಟಿ ಏನಾದಿತ್ತು ಅಂದಾಗ ನಿಮ್ದು ಟ್ರೇಡ್ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡ್ತೀವಿ ಅಂದ್ಬಿಟ್ಟು ಶಟರ್ ಹಾಕ್ಬಿಟ್ಟು ಸೀಲ್ ಹಾಕ್ತಾರೆ. ಒಂದು ವರ್ಷದ 2 ವರ್ಷದ ಕಟ್ಟಿದ ತಕ್ಷಣ ಓಪನ್ ಮಾಡ್ಬಿಡ್ತಾರೆ. ಸೊ ಜನರಲ್ ಆಗಿ ಇದು ಗೊತ್ತಿರೋದು ಅಲ್ವರಾ? ಇಲ್ಲ ಅಂದ್ರೆ ಪೇಪರ್ ನೋಟಿಫಿಕೇಶನ್ ಕೊಡ್ತಾರೆ. ಸರ್ BBMP ಅವ್ರು ಬಂದು ನಮ್ಮ ಪ್ರಾಪರ್ಟಿನ ಆಕ್ಷನ್ಗೆ ಹಾಕಿ ಮಾರ್ತಾರೆ ಅಂದಾಗ ನಮ್ಗೆ ಡೌಟ್ ಆಯ್ತೈತೆ ಅಂತ ನೀವು ಅನ್ಕೊಬೋದು. ಕೆಲವು ವರ್ಷಗಳಿಂದ ನಿಮ್ಗೆ BBMP ಅವರು ಅನೌನ್ಸ್ ಮಾಡಿದ್ರು, ಟಾಪ್ ಲಿಸ್ಟ್ ಮಾಡಿದೀವಿ, ಯಾರು ಇವತ್ತವರೆಗೂ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನೇ ಕಟ್ಟಿಲ್ಲ ಅನ್ನೋದನ್ನ ಒಂದು ಲಿಸ್ಟ್ ಔಟ್ ಮಾಡಿದೀವಿ, ನೀವು ನಮ್ಮ ವೆಬ್ಸೈಟ್ ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಒಂದು ನೋಟಿಫಿಕೇಶನ್ ಕೊಟ್ಟಿದ್ರು, ಹೈಲೈಟು ಮಾಡಿದ್ರು. ಸೊ ಅಂತ ಪ್ರಾಪರ್ಟಿ ಓನರ್ಗಳಿಗೇನೆ BBMP ಆಕ್ಷನ್ ಪ್ರಾಪರ್ಟಿಗಳು ಅಂದುವಾಗ ಮಾಮೂಲಿ ಸರ್ ಹೇಗೆ ಬ್ಯಾಂಕ್ ಅವ್ರು ಆಕ್ಷನ್ ಮಾಡ್ತಾರಲ್ಲ ಆ ತರನ ಅಂತ ನೀವು ಅನ್ಕೊಬೋದು. ಸೊ ಅದ್ರದ್ದೇ ಒಂದು ಲಿಸ್ಟ್ ಇದೆ. ಸೊ ಅವ್ರದ್ದೊಂದು ಸಮ್ ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕಿದ್ದಾರೆ. ಈ ತರಾನೇ ನೀವು ಬಿಡ್ಗೆ ಹೇಳ್ಬೇಕು, ಈ ತರ ನೀವು ಡೆಪಾಸಿಟ್ ಮಾಡ್ಬೇಕು ಅಂತೆಲ್ಲ ಹೇಳಿದ್ದಾರೆ. ಸಪೋಸ್ ಬಿಡ್ಗೆ ಯಾರು ಬರ್ಲೇ ಇಲ್ಲ, ಬಿಡ್ಡೆ ಆಗಿಲ್ಲ ಅಂತ ಅನ್ಕೊಳ್ಳೋಣ. ಅವಾಗ್ಲೂ BBMP plan ಮಾಡ್ಬಿಟ್ಟಿದೆ. ಏನ್ ಗೊತ್ತಾ, ಆ ಬಿಡ್ಡಲ್ಲಿ ಯಾರು ಬರ್ಲಿಲ್ಲ ಅಂದ್ರೆ ಆ ಪ್ರಾಪರ್ಟಿನ BBMPಗೆ ಹ್ಯಾಂಡ್ ಓವರ್ ತಗೊಂಡ್ಬಿಟ್ಟು ರಿಯಾಕ್ಷನ್ ಹಾಕುತ್ತಂತೆ. ಫಸ್ಟ್ ಲಿಸ್ಟ್ ಹಾಕಿದೀನಿ. ಟೋಟಲ್ 25 ಲಕ್ಷ ರೂಪಾಯಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಲಿಸ್ಟ್ ಔಟ್ ಮಾಡಿದ್ದಾರೆ. ಆಮೇಲೆ ಪೆನಾಲ್ಟಿ, SWM, interest ಎಲ್ಲ ಸೇರಿ 30 ಲಕ್ಷ ಚಿಲ್ಲರೆ ಬ್ಯಾಲೆನ್ಸ್ ಇದೆ ಅಂತ ರಿಫ್ಲೆಕ್ಟ್ ಮಾಡಿದ್ದಾರೆ. ಪ್ರಾಪರ್ಟಿದು ಮೆಷರ್ಮೆಂಟ್ ಬಂದು 6,700 ಸ್ಕ್ವೇರ್ ಫೀಟ್ ಚಿಲ್ಲರೆ ಏನೋ ಬರ್ತಾ ಇದೆ. ಬಿಲ್ಡಪ್ ಏರಿಯಾ ಬಂದು 29,000 ಸ್ಕ್ವೇರ್ ಫೀಟ್ ರೀ ಪಾ. ಸೊ ಇದು ಮೇ ಬಿ ಕಮರ್ಷಿಯಲ್ ಕಾಂಪ್ಲೆಕ್ಸಾ ಏನು ಅಂತ ನನಗೂ ಗೊತ್ತಿಲ್ಲ. ಟೋಟಲಿ 31 ಲಕ್ಷ ಚಿಲ್ಲರೆ, 31 ಲಕ್ಷ ಟ್ಯಾಕ್ಸ್ ಪೆಂಡಿಂಗ್ ಇದೆ ಅಂತ ತೋರಿಸ್ತವ್ರೆ. ಒಂದೇ ಒಂದು ಬಿಲ್ಡಿಂಗ್ದು ಟ್ಯಾಕ್ಸ್ ಬ್ಯಾಲೆನ್ಸ್ ಇರೋದು 31 ಲಕ್ಷ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಎರಡನೇ ಲಿಸ್ಟ್ ತೋರಿಸ್ತಾ ಇದ್ದೀನಿ. ನನಗೆ ಸ್ವಲ್ಪ ಭಯ ಆಗ್ತಾ ಇದೆ, ಹೇಗೆ ಪ್ರಾಪರ್ಟಿ ಓನರ್ ಇದ್ದಾರೆ ನನಗೂ ಅರ್ಥ ಆಗ್ತಾ ಇಲ್ಲ. ಸುಮಾರು 86 ಲಕ್ಷ ಟ್ಯಾಕ್ಸ್ ಹಾಕಿದ್ದಾರೆ. ಪೆನಾಲ್ಟಿ, ಇಂಟ್ರೆಸ್ಟು ಎಲ್ಲ ಸೇರಿ ಸುಮಾರು 2 ಕೋಟಿ ಮೇಲೆ ಹೋಗಿದೆ. ಅದರಲ್ಲಿ 25 ಲಕ್ಷ ರೂಪಾಯಿ ಏನೋ ಅವರು ಪೇಮೆಂಟ್ ಮಾಡಿದ್ದಾರೆ. ರಿಮೈನಿಂಗು 1 ಕೋಟಿ 85 ಲಕ್ಷ ಬ್ಯಾಲೆನ್ಸ್ ಇದೆಯಂತೆ. ಪ್ರಾಪರ್ಟಿ ಮೆಷರ್ಮೆಂಟು ಹಾಕಿದ್ದೀನಿ, ನಾನು ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇಷ್ಟಿಷ್ಟು ದೊಡ್ಡ ಮೆಷರ್ಮೆಂಟ್ ಇದೆ, ಇಷ್ಟು ದೊಡ್ಡ ಬಿಲ್ಡಿಂಗ್ ಇದೆ ಅಂದಾಗ ಆ ಬಿಲ್ಡಿಂಗ್ಗೆ ಹೋಮ್ ಲೋನು ಇದ್ದೇ ಇರುತ್ತಲ್ವಾ. ಪ್ರಾಪರ್ಟಿ ಟ್ಯಾಕ್ಸ್ ಇಷ್ಟು ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅಂದಾಗ ಇನ್ನು ಹೋಮ್ ಲೋನ್ ಕಟ್ಟಿರ್ತಾರಾ ಅನ್ನೋದೇ ನನಗೆ ಡೌಟ್ ಆಗ್ತಾ ಇರೋದು. ಈ ತರ ಪ್ರಾಪರ್ಟಿನ BBMP ಅವ್ರು ಆಕ್ಷನ್ ಹಾಕುವಾಗ ಬ್ಯಾಂಕ್ ಅವರು ಬರ್ಬೋದಲ್ವೇನ್ರಿ? ಸೊ ನೋಡಿದ್ರಲ್ಲ, ಬರೀ ಎರಡೇ ಎರಡು ಪ್ರಾಪರ್ಟಿಯಿಂದ ಎಷ್ಟು ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ, ಪ್ರಾಪರ್ಟಿ ಟ್ಯಾಕ್ಸ್ಗಳು ಕಟ್ಟಿಲ್ಲದೆ BBMP limits ಅಲ್ಲಿ ಅಂತ ನಿಮ್ಗೊಂದು ಅರ್ಥ ಆಗಿರ್ಬೇಕು. ಸೊ ಈ ತರ ಪ್ರಾಪರ್ಟಿಗಳನ್ನ ಇಷ್ಟು ಟ್ಯಾಕ್ಸ್ ಇಟ್ಕೊಳ್ಳಂಗೆ BBMP ಅಧಿಕಾರಿಗಳು ಬಿಟ್ಟಿದಾರಲ್ಲ, ಏನಕ್ಕೆ, ಹೇಗೆ, ಯಾಕೆ ಅಂತ ಎಲ್ಲರಿಗೂ ಡೌಟ್ ಬರ್ಬೋದು. ಆಮೇಲೆ ಸ್ವಲ್ಪ ಜನ ಗೊತ್ತಾಗುತ್ತೆ, ಇಷ್ಟವರೆಗೂ ಬಿಟ್ಟಿದ್ದಾರೆ ಅಂದ್ರೆ ಸಾರ್ ಅವರು ಅದು ಮಾಡಿಲ್ಲದ ಇರ್ತಾರಾ ಅಂತ ನಿಮ್ಗೊಂದು ಬರ್ಬೋದು ಅಲ್ವರಾ? ಅದೇನೇ ಇರ್ಲಿ, ಯಾವತ್ತೇ ಆಗ್ಲಿ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ನ ನೀವು ಕಟ್ಟಿಲ್ಲದೆ ಪೆಂಡಿಂಗ್ ಇಟ್ಕೊಂಡು ಏನೇ ಮಾಡಿದ್ರು, ಯಾರಿಗೇನೇ ಮಾಡಿದ್ರು ಒಂದಲ್ಲ ಒಂದಿನ BBMP ಬಂದು ವಸೂಲಿ ಮಾಡೋದಂತೂ ಬಿಡಲ್ಲ ಅನ್ನೋದು 100% ಕ್ಲಿಯರ್. ಕೆಲವರು ಅನ್ಕೊಬೋದು, ಸರ್ ನಾನು ಬರೀ ಒಂದು 15,000 ರಿಂದ 25,000 ರೂಪಾಯಿ ಅಷ್ಟೇ ಕಟ್ಟಿರ್ಲಿಲ್ಲ, ಮನೆ ಮುಂದೆ ಬಂದು ತಮಟೆ ಹೊಡೆದು ಗಲಾಟೆ ಮಾಡಿ ನೋಟಿಸ್ ಎಲ್ಲ ಅಂಟಿಸ್ಬಿಟ್ಟಿದ್ರು ಅಂತ ಕೆಲವರು ತಿಳ್ಕೊಬೋದು. ದೊಡ್ಡ ದೊಡ್ಡವ್ರನ್ನೆಲ್ಲ ಬಿಟ್ಬಿಡ್ತಾ ಇದ್ದಾರೆ ಸರ್ BBMP ಅವರು, ಏನು ಮಾಡಲ್ಲ ಅಂತ ಅನ್ಕೊಳ್ಳೋರ್ಗೆ ಈ ವಿಡಿಯೋ, ಈ ಮಾಹಿತಿ ಒಂದಲ್ಲ ಒಂದಿನ ಎಷ್ಟೇ ದೊಡ್ಡವರಾಗಿರ್ಲಿ, ಏನೇ ಪ್ರಭಾವಿ ವ್ಯಕ್ತಿ ಆಗಿರ್ಲಿ, BBMPಗೆ ಒಂದಿನ ಬೆಲೆ ಕಟ್ಟಲೇಬೇಕಾಗುತ್ತೆ ಅಂತ ತಿಳ್ಸೋಣ ಅಂತಾನೆ. ಹಾಗೆ BBMP limits ಅಲ್ಲಿ ಇರುವ ಪ್ರಾಪರ್ಟಿ ಓನರ್ಗಳಿಗೆ ಒಂದು ಮಾತು ಏನಪ್ಪಾ ಅಂದಾಗ, ವರ್ಷ ವರ್ಷನೂ ಒಂದು ತಿಂಗಳು ರೆಬೇಟ್ ಇರುತ್ತೆ, 5% ಡಿಸ್ಕೌಂಟ್ ಕೊಡ್ತಾರೆ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ಗಳಲ್ಲಿ. ಆ ಟೈಮಲ್ಲಿ ನಾವು ಟ್ಯಾಕ್ಸ್ ಕಟ್ಬಿಟ್ವಿ ಅಂದಾಗ ಯಾವುದೇ ತರದ ಇಂಟ್ರೆಸ್ಟ್ ಇಲ್ಲ, ಪೆನಾಲ್ಟಿ ಇಲ್ಲ. ಪ್ಲಸ್ BBMPಗೆ ನಾವು ಕೇಳ್ಬೋದು, ಅಧಿಕಾರ ಇರುತ್ತೆ, ಏನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಾ ನೀವು ಅಂತ. BBMP ಆಫೀಸ್ಗಳಲ್ಲಿ ಓಡಾಡಿರೋರ್ಗೆ ಒಂದು ಡೈಲಾಗ್ ಯಾವಾಗ್ಲೂ ಜ್ಞಾಪನ ಇರುತ್ತೆ, ನಾವು ನಿಮ್ಮ ಕೆಲಸ ಮಾಡಕ್ಕಂತಾನೆ ಇರೋದು, ನಮ್ಗೆ ಕೆಲಸ ಮಾಡಕ್ ಬಿಡಿ ಅಂತ ಕೇಳಿರೋದು ಅಲ್ವರಾ? ಸೊ ಅಧಿಕಾರಿಗಳು ಈಗ ಫುಲ್ ಆಕ್ಷನ್ ಅಲ್ಲಿ ಇದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಅವ್ರಿಗೆ ರಿಯಾಕ್ಷನ್ ತುಂಬಾ ಜಾಸ್ತಿ ಆಗಿದೆ ಅನ್ಸುತ್ತೆ. ಎಲ್ಲಾ ಕಡೆನೂ ರಿಯಾಕ್ಷನ್ ತೋರಿಸ್ತಾ ಇದ್ದಾರೆ. ಈ ಖಾತೆಗಳಲ್ಲಾಗ್ಲಿ ಅಥವಾ ಈ ತರದ ಟ್ಯಾಕ್ಸ್ಗಳಲ್ಲಾಗ್ಲಿ ಅಥವಾ ಅನ್ಆಥರೈಸ್ ಕನ್ಸ್ಟ್ರಕ್ಷನ್ ಲಿಸ್ಟ್ಗಳಲ್ಲಾಗ್ಲಿ ಎಲ್ಲದರಲ್ಲೂ ರೆಡಿ ಆಗ್ಬಿಟ್ಟಿದ್ದಾರೆ ಆಕ್ಷನ್ ತೋರ್ಸಕ್ಕೆ. ಸೊ ಇದರ ಎಲ್ಲ ಅಪ್ಡೇಟ್ ವಿಡಿಯೋಗಳನ್ನ ಒಂದೊಂದೇ ಒಂದೊಂದೇ ಮಾಡ್ತಾ ನಿಮ್ ಜೊತೆ ಹಂಚ್ಕೊಂತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದೇ ತರ ಸಪೋರ್ಟ್ ಮಾಡಿ. ನನ್ನ ಚಾನೆಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಹಾಗೆ.